Koo Koo TV.
ಈ ಕತೆ ಶೌರ್ಯಪುರ್ ಊರಿನ ಬುದ್ಧಿವಂತ ಹುಡುಗ ಅರ್ಜುನ್ ಅನ್ನೋದು. ಅವನು ಎಲ್ಲಾ ಕ್ಷೇತ್ರದಲ್ಲೂ ನಿಪುಣನಾಗಿದ್ದ. ಅದು ಓದಿನಲ್ಲಾಗಿರ್ಲಿ, ಆಟದಲ್ಲಾಗಿರ್ಲಿ ಅಥವಾ ಬೇರೆ ಯಾವುದೇ ಕಲೆಯಲ್ಲಾಗಿರ್ಲಿ. ಅವನ ತೀಕ್ಷ್ಣ ಬುದ್ಧಿ ಮತ್ತೆ ಸಾಹಸದ ಕಾರಣದಿಂದ ಅವನ ಶಾಲೆ ಮತ್ತೆ ಊರಿನವರು ಹೆಮ್ಮೆಯಿಂದ ನೋಡ್ತಿದ್ರು. ಒಂದು ದಿನ ಅರ್ಜುನ ಮತ್ತೆ ಅವನ ಸ್ನೇಹಿತರು ಕಾಡಿನಲ್ಲಿ ಸುತ್ತಾಡ್ಕೊಂಡ್ ಬರೋಕೆ ನಿರ್ಧಾರ ಮಾಡಿದ್ರು. ಊರಿನ ಹತ್ರನೇ ಒಂದು ದಟ್ಟವಾದ ಕಾಡಿತ್ತು. ಅದು ರಹಸ್ಯಮಯ ಮತ್ತೆ ಸುಂದರವಾಗಿತ್ತು. ಆ ಕಾಡಿಗೆ ಹೋಗೋದು ಎಲ್ಲರ ಇಚ್ಛೆ ಆಗಿತ್ತು. ಸರಿ, ಹಾಗಿದ್ರೆ ನಾವೆಲ್ರೂ ಸೇರ್ಕೊಂಡು ನಾಳೆ ಕಾಡಿಗೆ ಹೋಗೋಣ.
ಹಾ, ಹೋಗೋಣ.
ಮಾರನೇ ದಿನನೇ ಮಕ್ಕಳೆಲ್ಲ ಕಾಡಿಗೆ ಹೋಗಕ್ಕೆ ತಯಾರಿ ಮಾಡ್ಕೊಂಡ್ರು ಮತ್ತೆ ಬೆಳಗ್ಗೆನೆ ಕಾಡಿನ ಕಡೆ ಹೊರಟ್ರು. ದಾರಿಯಲ್ಲಿ ಅವರು ಮರ ಹತ್ತೋದು ಮತ್ತೆ ಚಿಕ್ಕ ಚಿಕ್ಕ ನದಿನ ದಾಟೋಕ್ ಶುರು ಮಾಡಿದ್ರು. ಈ ಗೋಲು, ನೀರಿನ ರಭಸ ಜಾಸ್ತಿ ಇದೆ, ಅದಕ್ಕೆ ಹುಷಾರಾಗ್ಬಾ, ಇಲ್ಲ ಅಂದ್ರೆ ಬಿದ್ದೋಗ್ತೀಯ.
ಹಾ, ಬಿದ್ರೆ ಕೈಕಾಲು ಸರಿಯಾಗಿ ಏಟ್ ಮಾಡ್ಕೋತೀಯಾ? ಇಲ್ಲ ಇಲ್ಲ, ನಾನ್ ಬೀಳಲ್ಲ. ಆ, ಮತ್ ನಾನ್ ಬಿದ್ಬಿಟ್ಟೆ.
ಹಾ ಹಾ, ಅದು ಕಾಣಿಸ್ತಿದೆ. ಕಾಡಲ್ಲಿ ಓಡಾಡೋದು ಚೆನ್ನಾಗ್ ಅನ್ನಿಸ್ತಾ ಇತ್ತು. ಆದ್ರೆ ಈಗಿನ ಸರ್ತಿ ಕಾಡಿನ ಮಧ್ಯದಲ್ಲಿ ತುಂಬಾ ದೊಡ್ಡದಾದ ಹಳೆಯ ಮರ ಇತ್ತು. ಅದ್ರ ಮೇಲೆ ಹತ್ತೋದು. ಆ ಹಳೆ ಮರದ ರೆಂಬೆ ಕೊಂಬೆಗಳು ಆಕಾಶನ ಮುಟ್ಟೋ ಪ್ರಯತ್ನ ಪಡ್ತಿತ್ತು. ಅರ್ಜುನನ್ಗೆ ಮರ ಹತ್ತೋದ್ರಲ್ಲಿ ವಿಶೇಷ ಆಸಕ್ತಿ ಇತ್ತು. ಅದಕ್ಕೆ ಅವನು ಮರ ಹತ್ತೋದಕ್ಕೆ ನಿರ್ಧಾರ ಮಾಡ್ದ. ಆದ್ರೆ
ಅರ್ಜುನ್, ನೀನ್ ನಿಜವಾಗ್ಲೂ ಈ ಮರ ಹತ್ತೇನೋ? ಹಾ, ಯಾಕೆ?
ಯಾಕಂದ್ರೆ ನೀನಿದನ್ನ ಸರಿಯಾಗಿ ನೋಡು, ಇದು ನೋಡಕ್ ತುಂಬಾ ದೊಡ್ಡದಾಗಿದೆ. ಇದನ್ನ ಹತ್ತುತ್ತಾ ಹತ್ತುತ್ತಾ ತುಂಬಾ ಸುಸ್ತಾಗ್ಬಿಡುತ್ತೆ, ಮತ್ತೇನಾದ್ರೂ ಆಗ್ಬಿಟ್ರೆ?
ಅಯ್ಯೋ, ನೀನ್ ಸುಮ್ಮನೆ ಇರು ಮೀನು. ಯಾವಾಗ್ಲೂ ಪ್ರತಿ ವಿಷಯಕ್ಕೂ ನಾವು ಹೆದರ್ಕೋಬಾರ್ದು. ಹಾಗೆ ಸೋಲೊಪ್ಕೊಳ್ಳೋದು ಸರಿಯಲ್ಲ. ಅದಕ್ಕೆ ನಾನು ಹೊರಟೆ.
ಅರ್ಜುನನ ಸ್ನೇಹಿತರು ಅವನ್ಗೆ ಅರ್ಥ ಮಾಡ್ಸೋಕೆ ತುಂಬಾ ಪ್ರಯತ್ನ ಪಟ್ರು. ಆದ್ರೆ ಅವನ ಆತ್ಮವಿಶ್ವಾಸ ದೃಢವಾಗಿತ್ತು. ಅವ್ನ್ ನಿಧಾನವಾಗಿ ಮೇಲೆ ಹತ್ತೋಕ್ ಶುರು ಮಾಡ್ದ ಮತ್ತೆ ನೋಡ್ತಾ ಇದ್ದ ಹಾಗೆ ಮೇಲೆ ತಲುಪ್ದ. ಮರದ ಮೇಲಿಂದ ಕೆಳಗ್ ನೋಡ್ತಿದ್ದ ಹಾಗೆ ಅವನಿಗೆ ರೋಮಾಂಚನದ ಅನುಭವ ಆಯ್ತು. ಆದ್ರೆ ಯಾವ ಕೊಂಬೆ ಮೇಲೆ ಅರ್ಜುನ ನಿಂತಿದ್ನೋ ಅದು ಬಲಹೀನವಾಗಿತ್ತು. ಅದು ಮುರಿದೋಗೋ ತರ ಇತ್ತು. ಅರ್ಜುನ ಭಯಪಟ್ಟ. ಅವನ್ಗೆ ಮೀನುನ ಎಲ್ಲ ಮಾತು ನೆನ್ಪಾಯ್ತು. ನಿಧಾನವಾಗಿ ಅವನ್ ಬಲ ತಪ್ದ ಮತ್ತೆ ವೇಗವಾಗಿ ಕೆಳಗ್ ಬಿದ್ದ.
ಅಯ್ಯೋ, ನನ್ನ ಯಾರಾದರೂ ಕಾಪಾಡಿ! ಇಲ್ಲ!
ಪಾಪ ಅರ್ಜುನ್ ನೆಲದ ಮೇಲ್ ಬಿದ್ದು ಮೂರ್ಛೆ ಹೋದ. ಸ್ನೇಹಿತರು ಎದುರ್ಕೊಂಡು ಅವನನ್ ಕೂಗಿದ್ರು. ಆದ್ರೆ ಏನೂ ಉತ್ತರ ಸಿಗ್ಲಿಲ್ಲ. ಕೊನೆಗೆ ಮೀನು ಮತ್ತೆ ಗೋಲು ಅರ್ಜುನನ್ನ ಎತ್ಕೊಂಡು ಹಾಗೋ ಹೀಗೋ ಮನೆಗ್ ಕರ್ಕೊಂಡು ಹೋದ್ರು. ಅರ್ಜುನನ್ನ ಮನೆಗ್ ತಲುಪಿಸಿದ ತಕ್ಷಣ ಮೀನು ಅವ್ರ ಮನೆಯವ್ರಿಗೆ ಎಲ್ಲ ವಿಷಯನೂ ಹೇಳಿದ್ಲು. ತುಂಬಾ ಹೊತ್ತಾದ್ರೂ ಕೂಡ ಪ್ರಜ್ಞೆ ತಪ್ಪಿದ ಅರ್ಜುನನ್ಗೆ ಎಚ್ಚರನೇ ಆಗ್ಲಿಲ್ಲ. ಇದ್ರಿಂದ ಎಲ್ಲರಿಗೂ ಚಿಂತೆ ಆಯ್ತು. ಅರ್ಜುನನ ತಂದೆ ಸ್ವಲ್ಪನೂ ಸಮಯ ಹಾಳು ಮಾಡದೆ ಡಾಕ್ಟರ್ನ ಮನೆಗ್ ಕರ್ಕೊಂಡ್ ಬಂದ್ರು. ಅರ್ಜುನನ ಪರಿಸ್ಥಿತಿ ನೋಡಿ ಅವ್ರಿಗೆ ಗೊತ್ತಾಗಿತ್ತು ಅವನು ಕೋಮಾದಲ್ಲಿದ್ದಾನೆ ಅಂತ. ಡಾಕ್ಟರ್ ಅರ್ಜುನನ ಮನೆಯವ್ರಿಗೆ ಕೆಲವು ಉಪಾಯಗಳನ್ನ ಹೇಳಿ ಮಾತ್ರೆಗಳನ್ನ ಕೊಟ್ರು. ಕೊನೆಗೂ ಮಾತ್ರೆಗಳು ಪ್ರಭಾವ ಬೀರದು. ಅರ್ಜುನನಿಗೆ ಮಾರನೇ ದಿನ ಪ್ರಜ್ಞೆ ಬಂತು.
ಅಮ್ಮ!
ಮಗನೇ ಅರ್ಜುನ, ನೋಡಿ ಅರ್ಜುನನಿಗೆ ಪ್ರಜ್ಞೆ ಬಂತು.
ದೇವರ ಆಶೀರ್ವಾದ, ನನ್ನ ಮಗ ಸರಿ ಹೋಗ್ಬಿಟ್ಟ.
ಸರಿಯಾಗಿ ಹೇಳಿದ್ರಿ ನೀವು. ದೇವ್ರಿಗೆ ಸಾವಿರ ವಂದನೆಗಳು. ನಮ್ ಮಗ ಸರಿ ಹೋಗ್ಬಿಟ್ಟ. ಕೆಲವು ತಿಂಗಳುಗಳ ವಿಶ್ರಾಂತಿ ನಂತರ ಅರ್ಜುನ ಮತ್ತೆ ಸ್ಕೂಲಿಗೆ ಹೋಗಕ್ ಶುರು ಮಾಡ್ದ. ನಿಧಾನವಾಗಿ ಅವನು ಓದನ್ನ ಮುಂದುವರಿಸಿದ್ದ. ಆದ್ರೆ ಅವನು ಕಾಡಿನಲ್ಲಿ ನಡೆದ ಘಟನೆ ನಂತರ ಸುಮ್ಮನೆ ಇರೋಕ್ ಶುರು ಮಾಡಿದ್ದ. ಸ್ನೇಹಿತರ ಜೊತೆ ಆಟ ಆಡೋ ಆಸಕ್ತಿನೇ ಅವನ್ ಕಳ್ಕೊಂಡ್ಬಿಟ್ಟಿದ್ದ. ಮೊದ್ಲೆಲ್ಲ ಅವನ ಆಟದ ಮೈದಾನದಲ್ಲಿ ಎಲ್ಲರಿಗಿಂತ ಮೊದ್ಲು ಬರ್ತಿದ್ದ. ಆದ್ರೆ ಈಗ ಅವನು ಎಲ್ಲ ಮಕ್ಕಳು ಆಟ ಆಡೋದನ್ನ ದೂರದಿಂದ ನೋಡ್ತಾ ಇದ್ದ. ಯಾರಾದ್ರೂ ಅವನನ್ನ ಆಟ ಆಡೋದಕ್ ಕರೆದ್ರೆ ಏನಾದ್ರೂ ನೆಪ ಹೇಳ್ತಿದ್ದ.
ಅಯ್ಯೋ ಅರ್ಜುನ್, ನೀನು ಮೈದಾನಕ್ಕೆ ನಮ್ಮ ಜೊತೆ ಆಟ ಆಡೋಕೆ ಬರಲ್ವಾ? ಇಲ್ಲ, ನಾನು ಬರಲ್ಲ, ನನಗೆ ಓದ್ಕೋಬೇಕು.
ಓದೋದಂತೂ ಇದ್ದೇ ಇರುತ್ತೆ ಅರ್ಜುನ್, ಬಾ ಆಟ ಆಡೋಣ, ಆಮೇಲೆ ಓದ್ಕೊಳ್ಳೋಣ.
ಇಲ್ಲ ಇಲ್ಲ, ನೀವು ಹೋಗೋ ಆಟ ಆಡಿ, ನಾನು ಮೊದಲು ಈ ಕೆಲಸನ ಮುಗಿಸ್ಬೇಕು.
ಅರ್ಜುನನ ಬದಲಾದ ಈ ರೂಪ ಎಲ್ಲರಿಗೂ ಆಶ್ಚರ್ಯ ಆಗ್ತಿತ್ತು. ಈಗ ಅವನು ಬರೀ ಓದೋದ್ರ ಮೇಲೆ ಗಮನ ಕೊಡ್ತಿದ್ದ. ಆದ್ರೆ ಅವನ ಕಣ್ಗಳಲ್ಲಿ ಮೊದ್ಲಿನ ಥರ ಆತ್ಮವಿಶ್ವಾಸ ಕಾಣಿಸ್ತಿರ್ಲಿಲ್ಲ.
ನೋಡಿ ಅರ್ಜುನ್ ಅವರ ತಾಯಿ, ನಾನು ಗಂಭೀರವಾದ ವಿಷಯ ಹೇಳೋದಕ್ಕೆ ನಿಮ್ಮನ್ನ ಇಲ್ಲಿ ಕರೆಸಿರೋದು.
ಅಂದ್ರೆ ಏನಾಯ್ತು? ಅರ್ಜುನನಿಂದ ಏನಾದ್ರೂ ತಪ್ಪಾಗಿದ್ಯಾ?
ತಪ್ಪಲ್ಲ, ಆದರೆ ಮುಂಚೆ ಅರ್ಜುನ್ ಆಟ ಆಡೋದಕ್ಕೆ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದ. ಇವಾಗ ಅವನು ಆಟ ಆಡ್ತಾನೆ ಇಲ್ಲ. ಪ್ರತಿ ಸಮಯ ಹೆದರ್ಕೊಂಡಿರ್ತಾನೆ, ಶಾಂತವಾಗಿರ್ತಾನೆ. ಅವನು ಎಲ್ಲ ಸ್ಪರ್ಧೆಯಿಂದ ತನ್ನ ಹೆಸರನ್ನ ವಾಪಸ್ ತಗೊಂಡಿದ್ದಾನೆ. ಇದಾಕೋ ನನಗೆ ಸರಿಯಿಲ್ಲ ಅನ್ನಿಸುತ್ತೆ.
ಹಾ ಹೌದು, ಆ ಕಾಡಲ್ಲಿ ಅವನ್ಗೇನಾಗಿತ್ತೋ ಅವತ್ತಿಂದ ಅವನ್ ಬದಲಾಗಿದ್ದಾನೆ. ಅವನ್ಗೆ ಎತ್ತರದಿಂದ ಭಯ ಆಗಿದೆ.
ಅದಕ್ಕೆ ಅವನ ಈ ಭಯನ ಓಡಿಸೋದು ತುಂಬಾನೇ ಮುಖ್ಯ. ಮುಂದೆ ಸ್ಕೂಲ್ ಕಡೆಯಿಂದ ಪರ್ವತಕ್ಕೆ ಟ್ರಿಪ್ ಕರ್ಕೊಂಡು ಹೋಗ್ತಾ ಇದ್ದಾರೆ ಮಕ್ಕಳನ್ನ. ಮತ್ತು ನಾವು ಅನ್ಕೋತಾ ಇದ್ದೀವಿ ಅರ್ಜುನ್ ಕೂಡ ಬರಬೇಕು ಅಂತ. ಅದರಿಂದ ಅವನು ಎಲ್ಲರ ಜೊತೆ ಬೆರಿತಾನೆ ಮತ್ತು ಅವನ ಭಯ ಕೂಡ ಬಿಟ್ಟು ಹೋಗುತ್ತೆ.
ಟೀಚರ್ ಮಾತು ಸರಿಯಾಗೇ ಇತ್ತು. ಅರ್ಜುನನ ಭಯ ಓಡಿಸೋದಕ್ಕೆ ಜನಗಳ ಜೊತೆ ಬೆರೆಯೋದು ಮುಖ್ಯವಾಗಿತ್ತು. ಅವನಿಗೆ ಯಾವ್ದ್ರಿಂದ ಭಯ ಆಗ್ತಿತ್ತೋ ಅದನ್ನೇ ಅವ್ರು ಮಾಡ್ಬೇಕಿತ್ತು. ಆದ್ರೆ ಅರ್ಜುನನ್ನ ಸುಲಭವಾಗಿ ಒಪ್ಸಕ್ಕಾಗಲ್ಲ. ಆದ್ರೆ ಒಂದ್ ಮಾತಿದ್ಯಲ್ಲ, ಪ್ರಯತ್ನ ಪಟ್ರೆ ಫಲ ಸಿಕ್ಕೇ ಸಿಗುತ್ತೆ. ಅರ್ಜುನನ್ನ ಟ್ರಿಪ್ಪಿಗೆ ಕಳ್ಸೋಕೆ ತಯಾರಿ ಮಾಡೋಕೆ ಅವ್ರ ತಾಯಿ ಒಂದು ಒಳ್ಳೆ ಉಪಾಯ ಮಾಡಿದ್ರು. ಮಗನೇ ಅರ್ಜುನ, ಸ್ವಲ್ಪ ಇಲ್ಲಿ ಬಾಪ.
ಏನಾಯ್ತು ಅಮ್ಮ?
ನಿನಗ್ ಗೊತ್ತಾ, ಇವತ್ ನಾನ್ ನಿನ್ ಸ್ಕೂಲ್ ಹತ್ರ ಹೋಗಿದ್ದೆ ನಿನ್ ಟೀಚರ್ನ ಭೇಟಿ ಮಾಡಕ್ಕೆ.
ಟೀಚರು ಏನು ಹೇಳಿದ್ರು ಅಮ್ಮ?
ಟೀಚರ್ ಹೇಳಿದ್ರು ಅರ್ಜುನ ತುಂಬಾ ಬುದ್ಧಿವಂತ ಹುಡ್ಗ ಅಂತ. ಆದ್ರೆ ಇತ್ತೀಚೆಗೆ ಅವನು ತುಂಬಾ ಶಾಂತವಾಗಿರ್ತಾನೆ. ಆದ್ರೆ ಟ್ರಿಪ್ಪಿನ ಲಿಸ್ಟಿಂದ ಹೆಸರು ತೆಗ್ಸಿದ್ದಾನೆ ಅಂತ. ನೀನಲ್ಲಿಗೆ ನಿಜವಾಗ್ಲೂ ಹೋಗಲ್ವಾ? ಅಮ್ಮನ ಆ ಪ್ರಶ್ನೆಯಿಂದ ಅರ್ಜುನಂಗೆ ಅಳು ಬಂತು. ಅವನು ಅಮ್ಮನ ಹತ್ರ ಹೋಗಿ ಬಿಕ್ಕಿ ಬಿಕ್ಕಿ ಹತ್ತ. ಅಯ್ಯಯ್ಯೋ, ಹಾಗಳ್ಬಾರ್ದು ಮಗ.
ನನಗೆ ಹೋಗೋಕ್ಕೇನು ಇಷ್ಟ ಅಮ್ಮ, ಆದರೆ ನನಗೆ ಭಯ ಆಗ್ತಾ ಇದೆ.
ಯಾವ ವಿಷಯಕ್ಕೆ?
ಅದೇ ನಾನು ಮತ್ತೆ ಬಿದ್ದೋಗ್ತೀನಿ, ಮತ್ತೆ ಸತ್ತೋಗ್ತೀನಿ.
ಹಾಗೆ ಹೇಳ್ಬಾರ್ದು ಮಗ, ಇದು ನಿನ್ ಭಯ ಅಷ್ಟೇ, ಬೇರೇನೂ ಇಲ್ಲ. ಇದನ್ನು ಹೋಗ್ಲಾಡ್ಸಕ್ಕೆ ನೀನ್ ಪರ್ವತಕ್ಕೆ ಹೋಗ್ಲೇಬೇಕು.
ಇಲ್ಲ, ನಾನು ಹೋಗೋದಿಲ್ಲ, ನಾನು ಹೋಗೋದಿಲ್ಲ, ನಾನು ಹೋಗೋದಿಲ್ಲ.
ಅಯ್ಯೋ ಸರಿ, ನಿನಗ್ ರಹಸ್ಯದ ಬಗ್ಗೆ ಹೇಳಿ ಏನೂ ಪ್ರಯೋಜನ ಇಲ್ಲ.
ರಹಸ್ಯ? ಯಾವ ರಹಸ್ಯ ಅಮ್ಮ?
ಎಲ್ಲರೂ ಹೇಳ್ತಾರೆ ಆ ವಿಶಾಲವಾದ ಪರ್ವತದಲ್ಲಿ ಚಿನ್ನದ ಮೊಟ್ಟೆ ಇದೆ ಅಂತ. ಅದನ್ನ ನಮ್ ಪೂರ್ವಜರು ಬಚ್ಚಿಟ್ಟಿದ್ದಾರೆ.
ಚಿನ್ನದ ಮೂಟೆನಾ? ಆದರೆ ಯಾಕೆ? ಅದರಿಂದ ನಮ್ಗೇನು ಪ್ರಯೋಜನ ಅಮ್ಮ?
ಎಲ್ಲರೂ ಹೇಳ್ತಾರೆ ಆ ಚಿನ್ನದ ಮೊಟ್ಟೆಯಲ್ಲಿ ಅದ್ಭುತವಾದ ಶಕ್ತಿ ಇದೆ ಅಂತ. ಅದು ನಮ್ಮನ್ನ ಶಕ್ತಿಶಾಲಿ ಮಾಡುತ್ತೆ ಮತ್ತೆ ಬುದ್ಧಿವಂತರಾಗ್ಸುತ್ತೆ.
ನಿಜಾನಾ?
ಹಾ, ಆದ್ರೆ ಈಗ ಅದ್ರಿಂದ ಏನ್ ಪ್ರಯೋಜನ? ನೀನ್ ಅಲ್ಲಿಗೆ ಹೋಗೋಕ್ ಇಷ್ಟನೇ ಪಡ್ತಿಲ್ಲ, ಬಿಟ್ಬಿಡು. ತಾಯಿಯ ಮಾತುಗಳು ಅರ್ಜುನಂಗೆ ಯೋಚನೆ ಮಾಡೋ ಹಾಗ್ ಮಾಡ್ತು. ಅವನ ಮನ್ಸಲ್ಲಿ ಚಿನ್ನದ ಮೊಟ್ಟೆಯ ಆಸೆ ಹುಟ್ಟಿತು. ಆದ್ರೆ ಎತ್ತರದ ಭಯ ಅವನನ್ನ ತಡೆದಿತ್ತು. ಆದ್ರೆ ಇಷ್ಟೆಲ್ಲ ಆದ್ರೂ ಅರ್ಜುನನ ತಾಯಿ ಸೋಲೊಪ್ಪಲಿಲ್ಲ. ಅವಳು ದಿನ ಅರ್ಜುನನ ಮುಂದೆ ಆ ಚಿನ್ನದ ಮೊಟ್ಟೆಯ ಬಗ್ಗೆ ಹೇಳ್ತಾನೆ ಇದ್ಲು, ಮತ್ತೆ ಆ ಮೊಟ್ಟೆಯಿಂದ ಆಗುವ ಪ್ರಯೋಜನದ ಬಗ್ಗೆ ಹೇಳ್ತಾ ಇದ್ಲು. ದಿನ ಆ ಚಿನ್ನದ ಮೊಟ್ಟೆ ಬಗ್ಗೆ ಕೇಳಿ ಅರ್ಜುನನ್ ಮನ್ಸು ವಿಚಲಿತವಾಯ್ತು. ಅವನ್ ದಿನಾ ರಾತ್ರಿ ಆ ಚಿನ್ನದ ಮೊಟ್ಟೆ ಬಗ್ಗೆ ಯೋಚಿಸ್ತಿದ್ದ. ಅವನ ಆ ಚಿನ್ನದ ಮೊಟ್ಟೆನ ಪಡ್ಕೊಳ್ಳೋಕ್ ಇಷ್ಟಪಡ್ತಿದ್ದ.
ಅಮ್ಮ ಹೇಳ್ತಾ ಇದ್ರು, ನಾನು ಹೇಗಾದರೂ ಮಾಡಿ ಆ ಚಿನ್ನದ ಮೂಟೆನ ಕದ್ರೆ ನಾನು ಎಲ್ಲರಿಗಿಂತ ಶಕ್ತಿಶಾಲಿ ಆಗ್ತೀನಿ ಮತ್ತು ಬುದ್ಧಿವಂತ ಕೂಡ. ಆದ್ರಿಂದ ನನಗೆ ಯಾವುದೇ ಭಯ ಆಗಲ್ಲ ಮತ್ತು ನನ್ನ ಮಾರ್ಕ್ಸ್ ಕೂಡ ಇಂಪ್ರೂವ್ ಆಗುತ್ತೆ. ಆದರೆ ಅದಕ್ಕೋಸ್ಕರ ನಾನು ಪರ್ವತಕ್ಕೆ ಹೋಗಲೇಬೇಕಾಗುತ್ತಲ್ಲ. ನಾನು ಇನ್ನ ಮಾಡೇ ತೋರಿಸ್ತೀನಿ. ನಾನು ನಾಳೆ ಟ್ರಿಪ್ಪಿಗೆ ಹೋಗ್ತೀನಿ ಮತ್ತು ಆ ಚಿನ್ನದ ಮೂಟೆನ ಪಡ್ಕೊಂಡೇ ಪಡ್ಕೋತೀನಿ.
ತಾಯಿಯ ಮಾತು ಅರ್ಜುನನ್ ಮೇಲೆ ಒಳ್ಳೆ ಪ್ರಭಾವ ಬೀರಿತ್ತು. ಅರ್ಜುನ ಮಾರನೇ ದಿನ ವಿಶಾಲ ಪರ್ವತಕ್ಕೆ ಹೋಗ್ಬೇಕು ಅಂತ ಅನ್ಕೊಂಡ. ಅವನನ್ನ ನೋಡಿ ಟೀಚರ್ಸ್ ಮತ್ತೆ ಸ್ನೇಹಿತರು ಖುಷಿಯಾದ್ರು. ಆದ್ರೆ ಅವನು ಹೋಗ್ತಾ ಹೋಗ್ತಾ ಅವನ್ ಮನ್ಸಲ್ಲಿರೋ ಭಯ ಇನ್ನೂ ಹೆಚ್ಚಾಗ್ತಾ ಹೋಯ್ತು. ಆದ್ರೆ ಇಷ್ಟೆಲ್ಲ ನಡೀತಾ ಇದ್ರು ಅರ್ಜುನ್ ನಿಧಾನವಾಗಿ ಮುಂದೆ ಸಾಗ್ತಿದ್ದ.
ಪ್ರಯತ್ನ ಪಟ್ರೆ ಯಾವತ್ತೂ ಫಲ ಸಿಕ್ಕೇ ಸಿಗುತ್ತೆ. ಅಮ್ಮ ಹೇಳಿದ್ರು, ಪ್ರಯತ್ನ ಪಟ್ಟವರು ಯಾವತ್ತೂ ಸೋಲೋದೇ ಇಲ್ವಂತೆ. ನೀನ್ ಮಾಡ್ಬೋದು ಅರ್ಜುನ್, ಹೀಗೆ ಮುಂದೆ ಹೋಗ್ತಾ ಇರು.
ಕೊನೆಗೂ ಅರ್ಜುನ್ ತನ್ನ ಭಯದ ಮೇಲೆ ವಿಜಯ ಸಾಧಿಸಿದ್ದ. ಅವನ ಆತ್ಮವಿಶ್ವಾಸನ ಹೆಚ್ಚಿಸ್ಕೊಳ್ಳೋಕೆ ಕಲ್ತಿದ್ದ. ಇದರ ಪರಿಣಾಮದಿಂದ ಅರ್ಜುನ್ ಎಲ್ಲರಿಗಿಂತ ಮೊದಲು ತನ್ನ ಸ್ನೇಹಿತರ ಜೊತೆ ವಿಶಾಲ ಪರ್ವತದ ಎತ್ತರಕ್ಕೆ ತಲುಪ್ದ.
ಏ, ನಾನು ಮಾಡ್ಬಿಟ್ಟೆ, ನಾನು ಮಾಡ್ಬಿಟ್ಟೆ.
ವಾ ಅರ್ಜುನ್, ನೀನಂತೂ ಅದ್ಭುತ ಮಾಡ್ಬಿಟ್ಟೆ.
ನಿಜವಾಗ್ಲೂ ಇವತ್ತು ನಮ್ಮ ಗೆಳೆಯ ವಾಪಸ್ ಬಂದ್ಬಿಟ್ಟ. ಹಾ, ಅದ್ಭುತ ನಾನಲ್ಲ, ಮಾಡಿದ್ದು ನೀವು. <laughs> ಆದ್ರೆ ಆ ಚಿನ್ನದ ಮೊಟ್ಟೆನ ಎಲ್ಲಿ ಬಚ್ಚಿಟ್ಟಿರ್ಬೋದು? ಚಿನ್ನದ ಮೊಟ್ಟೆನಾ?
ಅರ್ಜುನ ತನ್ನ ತಾಯಿ ಹೇಳಿದ ಎಲ್ಲ ವಿಷಯನೂ ಸ್ನೇಹಿತರ ಹತ್ರ ಹೇಳ್ದ. ಆದ್ರೆ ಪರ್ವತದ ಎತ್ತರದಲ್ಲಿ ಚಿನ್ನದ ಮೊಟ್ಟೆ ಸಿಗ್ಲಿಲ್ಲ. ನಿರಾಶೆಯಿಂದ ಅರ್ಜುನ ಮನೆಗ್ ಬಂದ. ಮನೆಗ್ ಬರ್ತಿದ್ದಾಗೆ ಅವನವ್ರ ತಾಯಿನ ಚಿನ್ನದ ಮೊಟ್ಟೆ ಬಗ್ಗೆ ಕೇಳ್ದ. ಅದಕ್ಕೆ ಅವಳು ಹೇಳ್ತಾಳೆ, ನಿನಗ್ ಚಿನ್ನದ ಮೊಟ್ಟೆ ಅಲ್ಲಿ ಸಿಗ್ಲಿಲ್ಲ, ಯಾಕಂದ್ರೆ ಅದು ಅಲ್ಲಿ ಇರ್ಲೇ ಇಲ್ಲ.
ಅಂದ್ರೆ?
ಯಾಕೆ ಅಂದ್ರೆ ನೀನ್ ಜೀವನದಲ್ಲಿ ಶಕ್ತಿಶಾಲಿ ಆಗೋಕೆ, ಬುದ್ಧಿವಂತನಾಗೋಕೆ ಚಿನ್ನದ ಮೊಟ್ಟೆ ಬೇಕಾಗಿಲ್ಲ. ಆದ್ರೆ ನೀನ್ ಭಯದ ಮೇಲೆ ಹಿಡ್ತ ಸಾಗಿಸ್ಬೇಕಾಗತ್ತೆ. ಅದನ್ನ ನೀನಿವತ್ತು ಮಾಡ್ ತೋರಿಸ್ದೆ ಮಗ.
ನಿಜಾನಾ?
ಹಾ, ಇವತ್ ನೀನು ಎತ್ತರದ ಭಯನ ಹೋಗ್ಲಾಡಿಸ್ಬಿಟ್ಟೆ, ಮತ್ತೆ ವಿಶಾಲ ಪರ್ವತದ ಮೇಲೆ ಹೋಗ್ ಬಂದೆ.
ಯೇ!
ತಾಯಿಯ ಮಾತನ್ನ ಕೇಳಿ ಅರ್ಜುನನ್ಗೆ ಖುಷಿ ಆಯ್ತು. ಇದಂತೂ ನಿಜ, ಜೀವನದಲ್ಲಿ ಏನಾದ್ರೂ ಸಾಧಿಸ್ಬೇಕು ಅಂದ್ರೆ ಅದ್ಭುತ ಶಕ್ತಿ ಬೇಕಾಗಿಲ್ಲ. ಭಯನ ಹೋಗ್ಲಾಡಿಸ್ಬೇಕು, ಆತ್ಮವಿಶ್ವಾಸದಿಂದ ಮುಂದೆ ಸಾಗ್ಬೇಕು.
Koo Koo TV.